ನಮಸ್ಕಾರ ಕರ್ನಾಟಕ. PM Kisan Samman ಯೋಜನೆ ಬಗ್ಗೆ ನಾವು ನಿಮಗೆ ಹೇಳಲಿದ್ದೇವೆ ಮತ್ತು 20ನೇ ಕಂತಿನ ದುಡ್ಡು ಯಾವಾಗ ಬರುತ್ತೆ ಹಾಗೂ ಇ-KYC ಮಾಡುವುದು ಹೇಗೆ, ಎಲ್ಲ ಡೀಟೇಲ್ ಆಗಿ ಹೇಳುತ್ತೇವೆ. ಆದರೆ ಇದಕ್ಕೆ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರೈತರೇ, ಕೇಂದ್ರ ಸರ್ಕಾರವು PM ಕಿಸಾನನ 19ನೇ ಕಂತನ್ನು ಬಿಡುಗಡೆ ಮಾಡಿತ್ತು. ಈ ಮೂಲಕ ಒಟ್ಟು 9.8 ಕೋಟಿಗೂ ಹೆಚ್ಚು ರೈತರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಒಟ್ಟು 22,000 ಕೋಟಿ ರೂಪಾಯಿಗಳಿಗೂ ಹೆಚ್ಚು ಹಣವನ್ನು ಜಮಾ ಮಾಡಲಾಗಿದೆ ಎಂದು ಮಾಹಿತಿಯು ಬಂದಿದೆ. ಇನ್ನು ಫಲಾನುಭವಿಗಳಲ್ಲಿ 2.41 ಕೋಟಿ ಮಹಿಳಾ ರೈತರು ಕೂಡ ಇದ್ದಾರೆ ಎಂದು ಮಾಹಿತಿಯು ಬಂದಿದೆ. ರೈತರೇ, PM Kisan ಪ್ರಧಾನಮಂತ್ರಿ ಸಮ್ಮಾನ್ ನಿಧಿ ಯೋಜನೆಯು ಭಾರತ ಆದ್ಯಂತ ಕೋಟ್ಯಾಂತರ ರೈತರಿಗೆ ಪ್ರಯೋಜನವನ್ನು ನೀಡಲು ಕೇಂದ್ರ ಸರ್ಕಾರವು ನಡೆಸುತ್ತಿರುವ ಉನ್ನತ ಸಾಮಾಜಿಕ ಕಲ್ಯಾಣ ಯೋಜನೆಗಳಲ್ಲಿ ಒಂದಾಗಿದೆ ಎಂದು ಇಲ್ಲಿ ನಾವು ಹೇಳಬಹುದು. ಇನ್ನು ಅರ್ಹ ರೈತರು ವಾರ್ಷಿಕವಾಗಿ ಒಟ್ಟು 6,000 ರೂಪಾಯಿ ಆರ್ಥಿಕ ಸಹಾಯವನ್ನು ಪಡೆಯುತ್ತಾರೆ. ಇದನ್ನು ಮೂರು ಸಮಾನ, ಅಂದರೆ 2,000 ರೂಪಾಯಿ ಕಂತುಗಳಾಗಿ ವಿಂಗಡಿಸಲಾಗಿದೆ. PM Kisan ಯೋಜನೆಯ ಉದ್ದೇಶವು ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಹೆಚ್ಚಿನ ಬಡ್ಡಿ ದರದ ಸಾಲಗಳಿಂದ ಅವರನ್ನು ದೂರವಿಡಲು ಸ್ವಲ್ಪ ಹಣವನ್ನು ಹಾಕುವುದು ಆಗಿದೆ. ಇನ್ನು 20ನೇ ಕಂತಿಗಾಗಿ ಈಗ ಜನ ಕಾಯುತ್ತಿದ್ದಾರೆ. ಆದರೆ ಸರ್ಕಾರ ಇನ್ನೂ ಅಧಿಕೃತ ದಿನಾಂಕವನ್ನು ಪ್ರಕಟ ಮಾಡಿಲ್ಲ. ಇನ್ನು ಯೋಜನೆಯ ನಿಯಮಿತ ವಿತರಣಾ ವೇಳಾಪಟ್ಟಿಯನ್ನು ಆಧರಿಸಿ ಮುಂದಿನ ಕಂತು ಜೂನ್ 2025ರಲ್ಲಿ ಬಿಡುಗಡೆಯಾಗುವ ಸಾಧ್ಯತೆ ಇದೆ ಎಂದು ಮಾಹಿತಿಯು ಬಂದಿದೆ. ಇನ್ನು PM Kisan ಎಂದರೆ ಏನು ಎಂಬುದು ನಾವೀಗ ಸ್ವಲ್ಪ ನಿಮಗೆ ಡೀಟೇಲಾಗಿ ಹೇಳಲಿದ್ದೇವೆ. ನೇರ ಲಾಭ ವರ್ಗಾವಣೆ, ಅಂದರೆ DBT ಮೂಲಕ ಮಧ್ಯವರ್ತಿಗಳ ಅಗತ್ಯವನ್ನು ನಿವಾರಿಸುವ ಮೂಲಕ ರೈತರಿಗೆ ನೇರ ಆದಾಯ ಬೆಂಬಲವನ್ನು ನೀಡುವ ಗುರಿಯೊಂದಿಗೆ ಫೆಬ್ರವರಿ 2019ರಲ್ಲಿ PM Kisan ಕಾರ್ಯಕ್ರಮವನ್ನು ಪರಿಚಯಿಸಲಾಗಿತ್ತು. ಇಲ್ಲಿಯವರೆಗೆ ರೈತರಿಗೆ ಒಟ್ಟು 3.46 ಲಕ್ಷ ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿನ 18 ಕಂತುಗಳನ್ನು ವಿತರಿಸಲಾಗಿದೆ ಎಂದು ಮಾಹಿತಿಯು ಬಂದಿದೆ. ಇನ್ನು ಕೃಷಿಯೋಗ್ಯ ಭೂಮಿಯನ್ನು ಹೊಂದಿರುವ ರೈತರಿಗೆ ಮಾತ್ರ ಪ್ರಯೋಜನಗಳು ಲಭ್ಯವಿದೆ. ಹೊಸ ಮತ್ತು ಅನುಭವಿ ರೈತರಿಗೆ ಇ-KYC ಮತ್ತು ನೋಂದಣಿ ಅತ್ಯಗತ್ಯವಾಗಿದೆ ಎಂದು ಹೇಳಲಾಗುತ್ತಿದೆ. ಇನ್ನು PM Kisan ಅಡಿಯಲ್ಲಿ ನೋಂದಾಯಿಸಿಕೊಳ್ಳಲು ರೈತರು ಅಧಿಕೃತ ವೆಬ್ಸೈಟ್ ಅಥವಾ ಹತ್ತಿರದ ಸಾಮಾನ್ಯ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಲೇಬೇಕು. ಇನ್ನು ರೈತರು ಈ ಕೆಳಗಿನ ದಾಖಲೆಗಳನ್ನು ಕೂಡ ತರಬೇಕಾಗುತ್ತದೆ. ಅದರಲ್ಲಿ ಮುಖ್ಯವಾದದ್ದು ಆಧಾರ ಸಂಖ್ಯೆ ಮತ್ತು ಬ್ಯಾಂಕಿನ IFSC code ಮತ್ತು ಬ್ಯಾಂಕ್ ಖಾತೆ, ಸೆಲ್ ಫೋನ್ ಸಂಖ್ಯೆ, ಅಂದರೆ ನಿಮ್ಮ ಮೊಬೈಲ್ ಸಂಖ್ಯೆ. ಇದು ತುಂಬ ಅತ್ಯಗತ್ಯವಾಗಿದೆ ಎಂದು ಹೇಳಲಾಗುತ್ತಿದೆ.
ಇನ್ನು ಇಷ್ಟೇ ಅಲ್ಲದೆ ಇ-KYC ಕೂಡ ಪೂರ್ಣಗೊಳಿಸಬೇಕು. ಹೌದು, ರೈತರು ತಮ್ಮ ಇ-KYC ಪೂರ್ಣಗೊಳಿಸಲು ಮತ್ತು ಅಗತ್ಯವಿದ್ದರೆ ಅವರ ಬ್ಯಾಂಕ್ ಮತ್ತು ಆಧಾರ ಮಾಹಿತಿಯನ್ನು ನವೀಕರಿಸಲು ಬಲವಾಗಿ ಶಿಫಾರಸು ಮಾಡಲಾಗಿದೆ. ಇನ್ನು ಕಾಣೆಯಾದ ಅಥವಾ ತಪ್ಪಾದ ಮಾಹಿತಿಯಿಂದ ಪಾವತಿ ವಿಳಂಬ ಅಥವಾ ನಿರಾಕರಣೆಗಳು ಉಂಟಾಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಇನ್ನು ಸರ್ಕಾರ ಔಪಚಾರಿಕವಾಗಿ ಘೋಷಿಸಿದ ತಕ್ಷಣ 20ನೇ ಕಂತಿನ ದಿನಾಂಕವು PM Kisan ಪೋರ್ಟಲ್ನಲ್ಲಿ ಪ್ರಕಟ ಮಾಡಲಿದೆ. ಈ ಮಧ್ಯೆ ರೈತರು ತಮ್ಮ ಅರ್ಹತೆ ಮತ್ತು ಪೋಷಕ ದಾಖಲೆಗಳು ಪ್ರಸ್ತುತವಾಗಿವೆ ಎಂದು ಖಚಿತಪಡಿಸಿಕೊಳ್ಳಿ. ಇದರಿಂದ ಅವರು ತಮ್ಮ ಮುಂದಿನ ಕಂತು 2000 ರೂಪಾಯಿಗಳನ್ನು ಸುಲಭವಾಗಿ ನೀವು ಪಡೆಯಬಹುದಾಗಿದೆ. ಇನ್ನು ಹೇಳಬೇಕೆಂದರೆ ಫಲಾನುಭವಿಯ ಸ್ಥಿತಿಯನ್ನು ಪರಿಶೀಲಿಸುವುದು ಹೇಗೆ ಎಂಬುದು ಈಗ ನಾವು ಹೇಳಲಿದ್ದೇವೆ. pmkisan.gov.inಗೆ ಹೋಗಿ ನಿಮ್ಮ ಸ್ಟೇಟಸನ್ನು ಮೊದಲು ತಿಳಿಯಿರಿ ಮತ್ತು ಅದನ್ನು ಆಯ್ಕೆ ಮಾಡಿ. ನಂತರ ನಿಮ್ಮ ನೋಂದಣಿ ಸಂಖ್ಯೆಯನ್ನು ಟೈಪ್ ಮಾಡಿ. ನೋಂದಣಿ ಸಂಖ್ಯೆಯನ್ನು ನಿಧಾನವಾಗಿ ಟೈಪ್ ಮಾಡಿ ಮತ್ತು ಕ್ಯಾಪ್ಚಾವನ್ನು ಭರ್ತಿ ಮಾಡಿ ಮತ್ತು ಖಚಿತಪಡಿಸಲು OTPಯನ್ನು ಬಳಸಿ. ನಂತರ ನೀವು ನಿಮ್ಮ PM Kisan ಸ್ಟೇಟಸನ್ನು ನೋಡಿದ ಮೇಲೆ ಅದರಲ್ಲಿ ನಿಮಗೆ ಲಭ್ಯವಾಗುವ ಮಾಹಿತಿಯನ್ನು ಸರಿಯಾಗಿ ಪರಿಶೀಲಿಸಿದ ನಂತರ ನಿಮ್ಮ ಮುಂದಿನ ಕಾರ್ಯವು ಸರಳವಾಗುತ್ತದೆ. ರೈತರೇ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, thank you very much.